ಮೊದಲಿಗೆ ಪರಮಪೂಜ್ಯ ಲಿಂಗೈಕ್ಯ ತ್ರಿವಿಧ ದಾಸೋಹಿ ಕರ್ನಾಟಕ ರತ್ನ ಪರಮಪೂಜ್ಯ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿಗಳವರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ಹಾಗೂ ಈಗಿನ ದೇವರು ನಮ್ಮ ಸಿದ್ಧಲಿಂಗ ಮಹಾಸ್ವಾಮೀಜಿಯವರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ನಮ್ಮ ಶ್ರೀ ಕ್ಷೇತ್ರದ ಆವರಣದಲ್ಲೇ ಇರ್ತಕ್ಕಂತಹ Shri Basaveshwara higher primary school ಶಾಲೆ ಆವರಣದಲ್ಲಿ ಇವತ್ತು ಸಾಂಸ್ಕೃತಿಕ ಹಳ್ಳಿಯ ಆಟಗಳು ಇವತ್ತು ಕಣ್ಮರೆಯಾಗ್ತಾ ಇದೆ. ಆ ಹಳ್ಳಿ ಆಟಗಳು ಅಂದರೆ ಕಬಡ್ಡಿ, ಖೋಖೋ, ಮರಕೋತಿ ಆಟ, ಗೋಲಿ ಆಟ, ಟೈರ್ ಆಡಿಸುವಂಥದ್ದು, ಈ ಎಳ್ಳು ಮನೆ ಆಟ ಅಂತೇಳಿ ಆಡ್ತಾರೆ. ಅವೆಲ್ಲ ಇವತ್ತು ಕಣ್ಮರೆಯಾಗ್ತಾಯಿದೆ. ಇವನ್ನೆಲ್ಲ ಇವತ್ತು ಜ್ಞಾಪಕ ಮಾಡ್ಕೊಳ್ಬೋದು. ಇವತ್ತಿನ ದಿನ ಏನು ಅಂದರೆ ಈ ಹಳ್ಳಿ ಆಟಗಳು ಸೊಗಡಿದೆಯಲ್ಲ, ಇದು ಭಾಳ ಮುಖ್ಯವಾದದ್ದು. ಆಟದ ಜೊತೆಗೆ ಸಂತೋಷ ಕೊಡುತ್ತೆ, ಒಂದು ರೀತಿಯಲ್ಲಿ ದೈಹಿಕವಾಗಿ ನಮಗೆ ಆರೋಗ್ಯವನ್ನು ಕೊಡುತ್ತೆ. ಇವಾಗ ಕಬಡ್ಡಿ ಕಬಡ್ಡಿ ಆಟ ಆಡ್ತಕ್ಕಂಥದ್ರೆ ಇವತ್ತು ಯೋಗ ಕ್ಲಾಸ್ಗೆ ಹೋಗ್ತೀವಿ ನಾವು, ಮತ್ತು ಜಿಮ್ಗೆ ಹೋಗ್ತೀವಿ ಅಂತಾರೆ, ಯಾವುದು ಬೇಕಾಗಿಲ್ಲ. ಇವತ್ತು ಕಬಡ್ಡಿ, ಖೋಖೋ, ಎಳ್ಮನೆ ಆಟ, ಟೈರ್ ಆಟ ಇರ್ತಕ್ಕಂಥ ಭಾಳ ಮುಖ್ಯವಾಗಿರ್ತಂತೆ. ಅದರಲ್ಲೂ ನಮ್ಮ ವಿಶೇಷವಾಗಿ ಬಸವೇಶ್ವರ ಹೈಯರ್ ಪ್ರೈಮರಿ ಸ್ಕೂಲ್ನಲ್ಲಿ ಈ ಆಟೋಟಗಳ ಸ್ಪರ್ಧೆಯನ್ನು ಏರ್ಪಾಡು ಮಾಡಿದ್ದಾರೆ. ಭಾಳ ಸಂತೋಷವಾಗ್ತದೆ. ಇದನ್ನು ನೋಡ್ತಾ ಇದ್ದಾಗ ಮಕ್ಕಳು ಏನೋ ಇವತ್ತು ಹಳ್ಳಿ ಆಟಗಳು ಹಿಂದೆ ಇದ್ದಂಥ ಇದ್ವು ಅಂತ ಜ್ಞಾಪಕಕ್ಕೆ ಬರ್ತದೆ. ಇವೆಲ್ಲ ನೆನಪಿಸ್ಬೇಕಾದಂಥ ಒಂದು ದಿವಸ. ಇವತ್ತು ಹೇಳ್ತಾರೆ ಕ್ರಿಕೆಟು ಅಂತ ಹೇಳ್ತಾರೆ, ಮತ್ತು ಹಾಕಿ ಅಂತ ಹೇಳ್ತಾರೆ. ಇವೆಲ್ಲ ದೇಶೀಯ ಆಟಗಳಲ್ಲ. ಇವತ್ತು ಹಳ್ಳಿ ಸೊಗಡಿನ ಆಟ ಬೇಕು ಮಕ್ಕಳಿಗೆ, ಫಸ್ಟು ಅರ್ಥವಾಗಬೇಕು. ಹಾಗಿದ್ದರಿಂದ ಇವನ್ನೆಲ್ಲ ನೋಡ್ತಾ ಇದ್ದರೆ ಮಕ್ಕಳಿಗೆ ಹಳೆಯ ನೆನಪು, ಇತಿಹಾಸ ನೆನಪು ಬರ್ತದೆ. ಹಾಗಾಗಿ ಇವನ್ನೆಲ್ಲ ಮಾಡ್ತಕ್ಕಂಥ ಭಾಳ ಖುಷಿ ತರ್ತದೆ. ಈ ಮಕ್ಕಳನ್ನ ಆಟೋಟ ಚಟುವಟಿಕೆಗಳನ್ನು ನೋಡ್ತಾ ಇದ್ದರೆ ಪೇರೆಂಟ್ಸ್ಗೂ ಕೂಡ ನಮ್ಮ ಶಾಲೆಯಲ್ಲಿ ಇವೆಲ್ಲ ಏರ್ಪಾಡು ಮಾಡಿದಾರಲ್ಲ ಅಂತ ಅವ್ರಿಗೂ ಕೂಡ ಹುಮ್ಮಸ್ಸು ಬರ್ತದೆ, ಮಕ್ಕಳಿಗೆ ಒಂದು ಒಳ್ಳೇದಾಗ್ತದೆ, ತಂದೆ ತಾಯಿಗಳ ಖುಷಿ ಇರ್ತದೆ ಅಂಥೇಳಿ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಜೈ ಸಿದ್ಧಗಂಗಾ.